So hi hello welcome to my channel. And ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅಷ್ಟ ಲಷ್ಮೀ ಕುಬೇರದ ರಂಗೋಲಿದ ವಿಶೇಷತೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನೊಂದು ಶುಕ್ರವಾರದ ಮಿನಿ ಲಾಗಲ್ಲಿ ನಾನು ದೇವರ ಪೂಜೆ ಮಾಡಬೇಕಾದ್ರೆ ಈ ರಂಗೋಲಿನ ಹಾಕಿದ್ದೆ. ಇದ್ರ ಬಗ್ಗೆ ಸ್ವಲ್ಪ ಸ್ವಲ್ಪನೇ ಮಾಹಿತಿ ಅದರಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಪೂರ್ತಿ ಮಾಹಿತಿ ನಿಮಗೇನಾದರೂ ಬೇಕಂದರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ಕಮೆಂಟ್ ಮಾಡಿರೋ ಕಾರಣ ಇವತ್ತು ಅದರ ಪೂರ್ತಿ ವಿಡಿಯೋನ, ಅದರ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದನ್ನು ನಾವು ಅಷ್ಟ ಲಷ್ಮೀ ಕುಬೇರ ರಂಗೋಲಿ ಅಂತ ಕರಿತೀವಿ. ಇದರ ವಿಶೇಷತೆಯನ್ನು ವಿಶೇಷತೆಯನ್ನು ನೋಡೋದಾದರೆ, ನಮ್ಮ ಮನೇಲಿ ಅನಾವಶ್ಯಕ ಖರ್ಚುಗಳಾಗ್ತಾ ಇರುತ್ತೆ, ದುಡ್ಡಿನ ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಆ ಥರದ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿರೋಲ್ಲ. ಸೇವ್ ಮಾಡಬೇಕು ಅನ್ನೋ ಮನಿ ಕೂಡ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲದೇ ಇರೋ ರೀತೀಲಿ ಖರ್ಚಾಗ್ತಾ ಇರುತ್ತೆ. ಅಂತಹ ಸಿಚುವೇಶನ್ ನಿಮಗೇನಾದರೂ ನಿಮ್ಮ ಮನೇಲಿ ಎದುರಾಗ್ತಾ ಇದೆ ಅಂತಂದರೆ ಈ ರಂಗೋಲಿನ ಹಾಕ್ತಾ ಬನ್ನಿ, ನಿಮಗೆ ಅನಾವಶ್ಯಕ ಖರ್ಚುಗಳಿಂದ ದೂರ ಇರ್ಬೋದು. ಅಲ್ಲದೆ ದುಡಿದೇ ಇದ್ದರೆ ದುಡ್ಡು ಬರಲ್ಲ ಅಂತಲ್ಲ, ದುಡಿಲೇಬೇಕು. ಆದರೆ ನಮ್ಮಿಂದ ಗೊತ್ತಿಲ್ಲದೆ ಗ ಒಂದಿಷ್ಟು ಖರ್ಚುಗಳೇನಾಗ್ತಾ ಇರುತ್ತಲ್ಲ, ಆ ಒಂದು ಖರ್ಚನ್ನ ಈ ಒಂದು ರಂಗೋಲಿಯಿಂದ ನಿವಾರಣೆ ಆಗುತ್ತೆ. ಮೊದಲಿಗೆ ಈ ರಂಗೋಲಿನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಾಗಿ ಹಾಕಬೇಕಾಗತ್ತೆ. ಅಲ್ಲದೆ ನಾವು ಈ ರಂಗೋಲಿನ ಎಲ್ಲಿ ಹಾಕಬೇಕಂದ್ರೆ ಯಾರು ಓಡಾಡದೇ ಇರುವಂತಹ ಜಾಗದಲ್ಲಿ, ಅಂದರೆ ಇದನ್ನು ಯಾರು ತುಳಿತಾ ಇರಬಾರ್ದು. ಆದ್ದರಿಂದ ಇದನ್ನು ಆದಷ್ಟು ಜಗಲಿ ಮುಂದೆ ಏನಾದರೂ ಸ್ಪೇಸ್ ಇತ್ತು ಅಂತಂದರೆ ಅಲ್ಲಿ ಹಾಕ್ತಾ ಬನ್ನಿ. ಇದರಿಂದ ನೀವಾಗಲೇ ಇದನ್ನು ತೆಗೆಯೋ ತನಕ ಯಾರೂ ಅಳಿಸಲ್ಲ ಮತ್ತು ಯಾರು ಇದನ್ನು ತುಳಿದಾಡೋಕ್ಕೆ ಹೋಗಲ್ಲ, ಓಕೆನಾ? ಸೊ ಇದನ್ನು ಯಾವ ರೀತಿ ಹಾಕಬೇಕು ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನೀಟಾಗಿ ತೋರಿಸಿದ್ದೀನಿ. ಇದನ್ನು ನೀವು ಮುಂಚೆನೇ ಪ್ರಾಕ್ಟೀಸ್ ಮಾಡಿ ಆಮೇಲೆ ಜೆ ದೇವರ ಜಗಲಿ ಮುಂದೆ ಹಾಕ್ತಾ ಬನ್ನಿ. ಇದನ್ನು ನೀವು ಅಕ್ಕಿ ಹಿಟ್ಟಿಂದನೇ ಹಾಕಬೇಕಾಗತ್ತೆ, ನಾರ್ಮಲ್ ರಂಗೋಲಿಯಿಂದಲ್ಲ, ಅಕ್ಕಿ ಹಿಟ್ಟಿಂದನೇ ಹಾಕಬೇಕಾಗತ್ತೆ. ಮತ್ತು ಈಸಿ ಮೆಥಡಲ್ಲಿ ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಅಲ್ಲದೆ ಇದನ್ನು ಪ್ರತಿದಿನವೂ ಹಾಕ್ಬೋದು, ಆದರೆ ತಪ್ಪಿಸದೆ ಹಾಕಬೇಕಾಗಿರುವಂಥ ದಿನ ಅಂದರೆ ಶುಕ್ರವಾರ. ಸೊ ನಿಮಗೆ ದಿನ ಹಾಕೋಕ್ಕಾಗಲ್ಲ ಅಂತಂದರೆ ನೀವು ಶುಕ್ರವಾರ ತಪ್ಪಿಸ್ದೇನೆ ಈ ರಂಗೋಲಿನ ಜಗಲಿ ಮುಂದೆ ಹಾಕ್ತಾ ಬರಬೇಕಾಗತ್ತೆ. ಅಲ್ಲದೆ ಇದರ ವಿಶೇಷತೆ ನಿಮಗೆ ಒಂದು ಎರಡು ಮೂರು ತಿಂಗಳಲ್ಲಿ ಇದರ ಒಂದು ಮಾಹಿತಿ ಮತ್ತು ಇದರ ಒಂದು ಎಲ್ಲ ಉಪಯೋಗ ನಿಮಗೆ ತಿಳಿತಾ ಬರುತ್ತೆ. ಅಲ್ಲದೆ ಇದನ್ನು ತಪ್ಪಿಸದೆ ಹಾಕ್ತಾ ಬಂದರೆ ತುಂಬ ಒಳ್ಳೆಯದು. ಹಾಗೆ ಇದರ ಒಂದು ಪೂರ್ತಿ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ನೀವು ಅಕ್ಕಿ ಹಿಟ್ಟಲ್ಲೇ ಹಾಕಬೇಕಾಗತ್ತೆ, ನಾರ್ಮಲ್ ರಂಗೋಲಿ ಪುಡಿಯಲ್ಲಿ ಹಾಕಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದಿಷ್ಟು ಈ ಕುಬೇರ ಲಕ್ಷ್ಮಿಯ ಒಂದು ಮಾಹಿತಿ ಇದಾಗಿದೆ. ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರಿ, ನಿಮಗೆ ಈ ಒಂದು ವಿಡಿಯೋಯಿಂದ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಹಾಗೆ ಇದೇ ಥರದ ಮೂರು ವೀಡಿಯೋಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಪೂರ್ತಿ ವಿಡಿಯೋ ನೋಡೋದಕ್ಕೆ thank you for watching. Bye bye.